ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಹೋರಾಟ ಸಮಿತಿ ಕಲಬುರಗಿ ಜಿಲ್ಲೆ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ರಾಜ್ಯದಾದ್ಯಂತ ಸುಮಾರು ನಾನ್ನೂರ ಹದಿಮೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಪ್ರಾರಂಭವಾಗಿ ಎರಡು ತಿಂಗಳು ಕಳೆದರೂ ಅತಿಥಿ ಉಪನ್ಯಾಸಕರನ್ನ ನೇಮಿಸಿಕೊಳ್ಳದೇ ಇರುವುದು ನೋವಿನ ಸಂಗತಿಯಾಗಿದೆ ಎಂದು ಸರ್ಕಾರ ಅತಿಥಿ ಉಪನ್ಯಾಸಕರು, ಶಿಕ್ಷಕರು ಮಾತನಾಡಿದರು ಮತ್ತು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟ ಆಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಬಂದಿದ್ದೀವಿ. ಇಲ್ಲಿವರೆಗೂ ಎಲ್ಲಾ ಸರ್ಕಾರಗಳಪ್ಪ ಅತಿಥಿ ಉಪನ್ಯಾಸಕ ಸಂಘ ಜೊತೆ ಏನಪ್ಪ ಅಂದ್ರೆ ಚೆಲ್ಲಾಟ ಆಡ್ತಾರೆ. ಏನಪ್ಪಾ ಅಂತಂತಂದ್ರೆ ನಾವು ಈಗ ಮೂರು ಎರಡು ತಿಂಗಳಾಯ್ತು ನಾವು ಮನೆಯಲ್ಲೇ ಕುಂತಿದ್ವಿ. ಕೌನ್ಸಿಲಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ, ಮಾಡಂಗಿಲ್ಲ. ಕರಿಬೇಕಾಗಿತ್ತು. ಯಾವುದೇ ಸರ್ಕಾರ ಆಗಲಿ ನಮಗೆ ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಒಂದು ನಾಲ್ಕು ಇಲ್ಲ ಎಂಟು ಹತ್ತು ದಿವಸ ನಮಗೆ ರಿಲೀವ್ ಮಾಡಿ ಮತ್ತೆ ಕಂಟಿನ್ಯೂಷನ್ ಕೊಟ್ಟಿದೆ. ಅದೇ ತರ ಮಾಡಿದ್ರೆ ನಾವೇನಪ್ಪಾ ಅಂತಂದ್ರೆ ಇವತ್ತೆಲ್ಲ ಕೆಲಸದಲ್ಲಿ ಇರ್ತಿದ್ವು. ಎರಡು ತಿಂಗಳಾಯ್ತು. ನಮ್ಮ ಅತಿಥಿ ಉಪನ್ಯಾಸಕರದ ಕುಟುಂಬ ಯಾವಪ್ಪ ಅಂತಂತಂದ್ರೆ ಬೀದಿ ಪಾಲಿಗೆ. ಎರಡನೇದು ಮಕ್ಕಳ ಹಿತದೃಷ್ಟಿ. ಪಿ ಯು ಸಿ ಪಾಸ್ ಆಗಿ ಮಕ್ಕಳು ಅಡ್ಮಿಷನ್ ಮಾಡಿದ್ದಾರೆ. ಅಡ್ಮಿಷನ್ ಆದ್ಮೇಲೆ ಕ್ಲಾಸ್ ಮಾಡಬೇಕು, ಕ್ಲಾಸ್ ನಡೀತಾ ಇಲ್ಲ. ಯಾಕೆ ನಡೀತಾ ಇಲ್ಲ ಅಂದ್ರೆ ಪ್ರತಿಯೊಂದು ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಿಂದನೇ ಕಾಲೇಜ್ ನಡೀತಾ ಇದೆ. ಸರ್ಕಾರಿ ಕಾಲೇಜುಗಳು ಏಯ್ಟಿ ಪರ್ಸೆಂಟ್ ಜನ ಅತಿಥಿ ಉಪನ್ಯಾಸಕರಾಗಿ. ಕೌನ್ಸಿಲಿಂಗ್ ಮಾ ಕೌನ್ಸಿಲಿಂಗ್ ಕರೆದ ಮೇಲೆ ಎರಡು ತಿಂಗಳಾಗುತ್ತೆ, ಕೌನ್ಸಿಲಿಂಗ್ ಮಾಡೋದಾಗಿದೆ ಸರ್ಕಾರಿ. ಉನ್ನತ ಶಿಕ್ಷಣ ಸಚಿವರು ಗಮನದಲ್ಲಿ ಇಟ್ಕೋಬೇಕು. ಹೋದ ಅಂತ ಸರ್ಕಾರಗಳು ಜೆ ಡಿ ಎಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಮತ್ತೆ ಈ ಸರ್ಕಾರ ಹಿಡ್ಕೊಂಡು ಯಾವ ರೀತಿ ಒಂದು ಉನ್ನತ ಶಿಕ್ಷಣದಲ್ಲಿ ಅತಿಥಿ ಉಪನ್ಯಾಸಕರ ಕೆಲಸ ಮಾಡಿದ್ದಾರೆ ಸರ್ಕಾರ, ಅದೇ ಒಂದು ನೋಡಿ ಫಾಲೋಅಪ್ ಮಾಡಿ ಏನಪ್ಪಾ ಅಂತಂದ್ರ ಆ ಕೆಲಸವನ್ನು ಫಾಲೋಅಪ್ ಮಾಡಬೇಕು ಉನ್ನತ ಶಿಕ್ಷಣ ಸಚಿವರು. ಇಲ್ಲಿವರೆಗಾಗ್ಲಿ ನಮ್ಮನ್ನ ಅತಿಥಿ ಉಪನ್ಯಾಸಕರು ಒಂದು ಕೀಳು ಮಟ್ಟದಲ್ಲಿ ನೋಡ್ತಾ ಇರ್ತಕ್ಕಂಥ ಸರ್ಕಾರ ಇದು. ನಮಗೆ ಯಾವ ರೀತಿ ಆಗಿದೆ ಅಂತಂದ್ರೆ ಮಕ್ಕಳ ಒಂದು ಹಿತದೃಷ್ಟಿ ನೋಡಿದರೆ ಹೋಗಿ ಪಾಠ ಮಾಡಬೇಕು, ನಮ್ಮ ಕುಟುಂಬ ನೋಡಿದರೆ ನಾವು ಎಲ್ಲಾದ್ರೂ ಹೋಗಿ ಕೆಲಸ ಮಾಡಬೇಕು, ಬೇರೆ ಕೆಲಸ. ಈ ರೀತಿ ನಮ್ಮ ಒಂದು ಇದಾಗಿದೆ. ಹಂಗಾಗಿ ನಮ್ಮತೆ ಇರ್ತಕ್ಕಂಥ ಒಂದೇ ಬೇಡಿಕೆ ಇದೆ, ಇಮಿಡಿಯೇಟ್ ಆಗಿ ನಮ್ಮ ಅತಿಥಿ ಉಪನ್ಯಾಸಕರನ್ನ ಕೆಲಸಕ್ಕೆ ಸೇರಿಸ್ಕೊಳ್ಬೇಕು. ಮತ್ತೆ ಅದೇನು ಕೌನ್ಸಿಲಿಂಗ್ ಇದೆ ಅಥವಾ ಈಗ ಬರ್ತಕ್ಕಂಥ ಪರ್ಮನೆಂಟ್ ಲೆಕ್ಚರ್ಗಳು ಏನಿದ್ದಾರೆ ಅವರಿಗೆಲ್ಲ ಯಾವ ರೀತಿ ಇದು ಕೊಡ್ಬೇಕಾಗತ್ತೆ ಇದೆ ಸರ್ಕಾರ ಅದೇ ಗಮನದ ಇಟ್ಕೊಂಡೇ ಅವರಿಗೆ ಆಯ್ಕೆ ಮಾಡ್ತದೆ. ಅಟ್ಲೀಸ್ಟ್ ಈಗ ಏನೋ ನಾವು ಕಂಟಿನ್ಯೂಷನ್ ಅಂತ ನಾವು ಹಾಕಿದೋ ಅವರಿಗಾದ್ರೂ ಇಮಿಡಿಯೇಟ್ ಆಗಿ ಕೆಲಸದಲ್ಲಿ ಇದು ಮಾಡ್ಕೋಬೇಕು, ಜಾಯ್ನಿಂಗ್ ಮಾಡ್ಕೋಬೇಕು, ರೀಜಾಯ್ನಿಂಗ್ ಮಾಡ್ಕೋಬೇಕು. ಇದು ನಾನು ಉನ್ನತ ಶಿಕ್ಷಣ ಸಚಿವರಿಗೆ ನಾನು ಮನವಿ ಮಾಡ್ಕೋತೀನಿ. ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನಪ್ಪಾ ಅಂದ್ರೆ ಗಮನದಲ್ಲಿಟ್ಕೊಂಡು ಸ್ವಲ್ಪ ಉನ್ನತ ಶಿಕ್ಷಣ ಸಚಿವರ ಜೊತೆ ಚರ್ಚೆ ಮಾಡಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಅನ್ಯಾಯಕ್ಕೆ ಏನಪ್ಪಾ ಅಂತಪ್ಪ ಅಂತಂತಂದ್ರ ನಮ್ಮ ಉಸ್ತುವಾರಿ ಸಚಿವರು ಏನಪ್ಪಾ ಅಂದ್ರೆ ಇದಕ್ಕೆ ಮುಂದೆ ನಮ್ಮ ಯಾವುದೇ ರೀತಿ ಅನ್ಯಾಯ ಆಗ ಆಗಕೂಡದಂಗ ನೋಡ್ಕೋಬೇಕಂತ ಹೇಳಿಕೊಂಡು ನಾವು ಅವರಿಗೆ ಉನ್ನತ ಶಿಕ್ಷಣ ಸಚಿವರಿಗೆ ಮನವಿ ಮಾಡ್ತೀವಿ.
ಸರ್, ವಿಳಂಬ ಆಗ್ಲಿಕ್ಕೆ ಕಾರಣ ಏನು ಅಂತ ಸರ್?
ಸರ್ ಸರ್ ವಿಳಂಬ ಆಗಲಿಕ್ಕೆ ಕಾರಣ ಅಂತಪ್ಪ ಅಂದ್ರೆ ಇದೆ ಸರ್, ಸರ್ಕಾರ.
ಜನಸೇವಾ ಸಂಘ ಅಧ್ಯಕ್ಷ, E S I C hospital ಕಾರ್ಮಿಕ ಅಧ್ಯಕ್ಷ ಭಗವಾನ್ ರೆಡ್ಡಿ ಅಂತ. ನಾವು ಇದು ಹೈದರಾಬಾದ್ ಕರ್ನಾಟಕದ ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆ ಮಾಡೋ ಸಲುವಾಗಿ ಐದು ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಮೂರು ವರ್ಷದಿಂದ ನಮ್ಗೆ ಸೆಂಟ್ರಲ್ ಗೌರ್ಮೆಂಟ್ದವರು ಡಬರಾಬಾದ್ ಕ್ರಾಸಿಗೆ ನಾಲ್ಕು ಎಕರೆ ಜಾಗ ಕೊಟ್ಟರು, ಮತ್ತು ಹದಿನೈದು ಕೋಟಿ ಸೆಂಟ್ರಲ್ ಬಜೆಟ್ ಕೊಟ್ಟರು. ಬಜೆಟ್ ಕೊಟ್ಬಾಕ ಈಗ ಟೆಂಡರ್ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ದಾಗ. ಅವ್ರಿಗೆ ಹದಿನೆಂಟು ತಿಂಗಳೊಳಗೆ ಹೈಟೆಕ್ ಮಾರ್ಕೆಟ್ ಮುಗಿಸ್ಬೇಕಂತೇಳಿ ಟೆಂಡರ್ ಆದ ಬಳಿಕ ಈಗ ಸುಮಾರು ಈಗ ಒಂಬತ್ತು ಹತ್ತು ತಿಂಗಳು ಆಗ್ಲಕತ್ತದ. ಅದ್ರಾಗ ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡಲಿಲ್ಲ ಇವರು, ಮತ್ತೆ ಕಂಪೌಂಡ್ ಸಹಿತ ಮಾಡಲಿಲ್ಲ. ಹಿಂಗಾಗಿ ಏನದ ಕಂಪೌಂಡ್ ಕೆಲಸ ವಿಳಂಬ ಮಾಡ್ಯಾರ. ಅದ್ರಾಗ ಸುಮಾರು ಒಂದು ನಾಲ್ಕು ಎಕರೆ, ಒಂದು ಅರ್ಧ ಎಕರೆ ಜಾಗ ಕಬ್ಜಾ ಮಾಡ್ಯಾರ. ಆ ಕಬ್ಜಾ ಮಾಡಿ ಜಾಗನೂ ಇನ್ನ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಜಿಲ್ಲಾ ಅಧಿಕಾರಿಗಳು ಇನ್ನೂ ಬಿಡಿಸಿಲ್ಲ. ಇದು ರೇಷ್ಮೆ ಗೂಡು ರೈತರು ಏನು ಗೂಡು ಬೆಳಿತಾರ, ಆ ಗೂಡು ಬೆಳೆಯೋದಕ್ಕಿಂತ ಮಾರೋದು ಭಾಳ ಕಷ್ಟ ಅದ. ಯಾಕಂದ್ರೆ ಬೆಂಗಳೂರು ವಿಭಾಗದಾಗ ರೇಷ್ಮೆ ಗೂಡೇನು ಮಾರಕ ಹೋತಾರ, ಇಷ್ಟು ಕಷ್ಟ ಅದ. ಇಲ್ಲಿ ರೈತರು ರೇಷ್ಮೆ ಗೂಡು ಗುಲ್ಬರ್ಗಾಗ ತರಬೇಕು, ನಲ್ವತ್ತಿಂದ ಐವತ್ತು ಚೀ ಕಿಲೋ ಚೀಲ ಹಾಕೊಂಡು ಎರಡು ಮೂರು ನೂರು ಕಿಲೋ ಚೀಲ ಇರ್ತಾವ, ಸುಮಾರು ಒಂದು ಮುನ್ನೂರು ಕಿಲೋ ಗೂಡು ಇರ್ತದ. ಈಗ ಬಸ್ಸಿನ ಟಿಕೆಟೇ ಸಿಗಲ್ಲ. ಇಂಥ ಸಮಯದಾಗ ಅವು ಚೀಲಗಳು ತಂದು ಗುಲ್ಬರ್ಗ ತಂದು ಗುಲ್ಬರ್ಗ ಬಸ್ಸಿಗೆ ಹಾಕಿ ಬಸ್ಸಿನ ಮ್ಯಾಗ ಟಾರ್ಪಲ್ ಬಿಗಿದು ಚೀಲ ಮ್ಯಾಗ ಹಗ್ಗ ಬಿಗಿದು ಅಲ್ಲಿ ಹೋಗತಕ್ಕ ಹನ್ನೆರಡು ಗಂಟೆ ಆಗ್ತದೆ. ಅಲ್ಲಿ ಹೋಗಿ ಬೆಂಗಳೂರು ಹೋಗತಕ್ಕ ಇಂಥ ಕ್ವಾಲಿಟಿ ಗೂಡು ಜಿಲ್ಲಿ ಗೂಡು ಕ್ವಾಲಿಟಿ ಆಗ್ತದೆ. ಯಾಕಂದ್ರೆ ಹನ್ನೆರಡು ಗಂಟೆ ಹೋಗ್ಬೇಕು, ಬಸ್ನಾಗ ಹಾಕಿ ಮಾಡಿದ್ರೆ ಅದಕ್ಕೆ ಗೂಡಿನ ಕ್ವಾಲಿಟಿನೂ ಉಳಿಯಲ್ಲ. ಆ ಬೆಂಗಳೂರು ವಿಭಾಗದಾಗ ಏನು ಏಳ್ನೂರು ಎಂಟುನೂರು ಮಾರ್ತದೆ, ಅದಕ್ಕೆ ನೂರೈವತ್ತು ಎರಡ್ನೂರು ರೂಪಾಯಿ ನಮ್ಮ ಗೂಡು ಕಡಿಮೆ ಮಾರ್ತದೆ. ಆ ಬೆಂಗಳೂರು ವಿಭಾಗದಾಗ ಅವ್ರಿಗೆ ಮಾರ್ಕೆಟ್ ಸಮೀಪ ಇರ್ತದೆ, ಅವ್ರು ಸಣ್ಣ ಬುಟ್ಟ್ಯಾಗ ಎಲ್ಲ ಸಣ್ಣ ಚೀಲನ ಹಾಕೊಂಡ್ ತರ್ತಾರ, ಅವ್ರ ಕ್ವಾಲಿಟಿ ಏನು ಖರಾಬ್ ಆಗಲ್ಲ, ಹೂವಿನಂಗೆ ಇರ್ತದೆ. ನಮ್ದು ಅವ್ರಕ ಗಟ್ಟಿ ಗೂಡ ಒಳ್ಳೆ ಗೂಡು ಇದ್ರು ನಮ್ದು ಆ ರೇಟ್ ಆಗಲ್ಲ. ಕಾರಣ ಏನಂದ್ರೆ ನಮ್ಮ ಗೂಡು ಒಯ್ಲಿಕ್ಕೆ ಅಷ್ಟು ತಕ್ಲೀಫ್ದಿಂದ ಇರ್ತದೆ. ಮತ್ತು ಒಬ್ಬ ರೈತ ಹೋಗ್ಬೇಕಾದ್ರೆ ಮಾರ್ಕೊಂಡು ಬರ್ಬೇಕಾದ್ರೆ ಎರಡು ದಿವ್ಸ ಬೇಕು, ಒಬ್ಬ ರೈತಗೆ ಸುಮಾರು ಎರಡು ದಿವಸದ ಮಾರ್ಕೊಂಡ್ ಬರ್ಲಾಕ ಟೈಮ್ ಬೇಕಾಗ್ತದೆ. ಹಿಂಗಾಗಿ ರೈತರಿಗೆ ಇಷ್ಟು ಅನಾನುಕೂಲ ಆಗ್ಲಕತ್ತದ. ಈಗ ಹೈದರಾಬಾದ್ ಕರ್ನಾಟಕದ ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಈ ಒಟ್ಟು ಗೂಡೆಲ್ಲ ಗುಲ್ಬರ್ಗದಾಗೆ, ಬೆಂಗಳೂರು ವಿಭಾಗದಾಗ ಗೂಡಿಲ್ಲ, ಎಲ್ಲ ಇಂಡಸ್ಟ್ರಿ ಪ್ಲಾಟ್ ಆಗಿ ನೈಂಟಿ ಪರ್ಸೆಂಟ್ ಗೂಡೆಲ್ಲ ಅಲ್ಲಿ ಕಟ್ಟಾಗ್ಯದ. ಈ ಮಹಾರಾಷ್ಟ್ರದ ಹೈದರಾಬಾದ್ ಕರ್ನಾಟಕ ಕೂಡ ಗುಲ್ಬರ್ಗ ಮಾರ್ಲಿಂದ ಹೋಗ್ತದೆ. ಇದೆಲ್ಲ ತಿಳ್ಕೊಂಡೆ ರೈತರಿಗೆ ಇದು ಹೈಟೆಕ್ ಮಾರ್ಕೆಟ್ ಸರ್ಕಾರ ಸರ್ವೆ ಮಾಡಿ ಮಾಡ್ಯದ. ಈಗ ವಿಳಂಬ ಆಗ ಕಾರಣ ಏನಂದ್ರೆ ಅಲ್ಲಿ ಜಾಗ ಕಬ್ಜಾ ಮಾಡಿದವರು ಸಾಫ್ ಜನನೇ ಅದ, ಈಗ ಟೆಂಡರ್ ತೊಗೊಂಡವ್ರು ಸಾಫ್ ಜನನೇ ಅದಾರ, ಈಗ ಜಿಲ್ಲಾ ಅಧಿಕಾರಿಗಳು ಅವರೇ ಅದಾರ, ನಿಗಮ ಮಂಡಳ ಅಧಿಕ ಅಧ್ಯಕ್ಷರು ಅವರೇ ಅದಾರ. ಹಿಂಗಾಗಿ ಇದು ಇಷ್ಟು ದಿನ ಆದ್ರೂ ಇನ್ನೂ ಯಾವುದು ಕೆಲಸ ಆಗ್ಲಕತ್ತಿಲ್ಲ. ಇವರು ಇದು ಹೈಟೆಕ್ ಮಾರ್ಕೆಟ್ ಮಾಡೋ ಮುಂದೆ ಇವ್ರು ಯಾರೂ ಇರಲಿಲ್ಲ. ನಾವು ಐದು ವರ್ಷ ಇಡೀ ಬೆನ್ನ ಹತ್ತಿದೀವಿ. ಈ ಅನಿವಾರ್ಯ ಕಾರಣದಿಂದ ಇವ್ರ ಕೈಗೆ ಅಧಿಕಾರ ಬಂದದ, ಇವ್ರಿಗೇನು ಹೈಟೆಕ್ ಮಾರ್ಕೆಟ್ ಆಗ್ತದ ಬಿಡ್ತದ ಏನೂ ಗೊತ್ತಿಲ್ಲ. ಅಧಿಕಾರ ಹೆಂಗ್ ಬಂತು ಅದು ಆಟೋಮೆಟಿಕ್ ಅದು ಅನಿವಾರ್ಯ ಕಾರಣದಿಂದ ಬಂದದ, ಅದು ದುರುಪಯೋಗ ಎತ್ತಲಕತ್ತಾರ. ಈಗ ಒಂದ್ ವೇಳೆ ಇವರು ಈಗ ಹದಿನೆಂಟು ತಿಂಗಳು ಬರೀ ಆರೇಳು ತಿಂಗಳು ಉಳ್ದದ, ಪೂರಾ ಇವ್ರು ಬಿಲ್ಡಿಂಗ್ ಕಟ್ಟಾಡ ಮಾಡಿ ಮುಗಿಸಿದ್ರು ಸಹ ಈಗ ಅದು ಕಲರ್ ಲೈಟ್ ಫಿಟ್ಟಿಂಗ್ ಮಾಡಿ ಸ್ವಚ್ಛ ಮಾಡಿ ಕೊಡ್ಬೇಕಾದ್ರೆ ಏಳು ಎಂಟು ತಿಂಗಳು ಹೋಗ್ತದೆ. ಏಳು ತಿಂಗಳದಾಗ ಕೆಲಸ ಏನು ಮಾಡ್ತಾರೆ ಈ ಕಡೆ ಮಾಡೋಕ್ಕಾಗಲ್ಲ. ತಕ್ಷಣ ಹದಿನೈದು ದಿವಸ ಒಳಗೆ ಇದು ಟೆಂಡರ್ ಕ್ಯಾನ್ಸಲ್ ಆಗಬೇಕು. ಮತ್ತು ಆರು ತಿಂಗಳ ಒಳಗೆ ನಮ್ಮ ಒಟ್ಟು ಎರಡು ತಿಂಗಳು ನಾವು ಬೇಡಿಕೆ ಇಟ್ಟಿವಿ ಅಂದ್ರೆ ಅರವತ್ತು ದಿವಸ ಒಳಗೆ ಇವು ಹತ್ತೊಂಬತ್ತು ಬೇಡಿಕೆ ಎಲ್ಲ ಇವರು ಪೂರೈಸಲಿಲ್ಲ ಅಂದ್ರೆ ನಾವೇನು ಮಾಡ್ತೀವಿ? ಈ ಉಸ್ತುವಾರಿ ಸಚಿವರು ಮನೆ ಮುಂದೆ.